ಸಮುದ್ರ ಮಟ್ಟದಿಂದ ಸುಮಾರು 100 ಅಡಿ ಎತ್ತರದಲ್ಲಿ ಈ ದೇವಸ್ಥಾನ ಇದೆ. ಪರಶುರಾಮರು ತಾಯಿ ದುರ್ಗಾದೇವಿಯನ್ನ ಈ ಬೆಟ್ಟದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾವುದಪ್ಪ ಈ ದೇವಸ್ಥಾನ ಅಂತ ಕೇಳ್ತಾ ಇದ್ದೀರಾ? ಕುಂಜಾರುಗಿರಿಯ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಎಲ್ಲರಿಗೂ ನಮಸ್ಕಾರ. ತಾಯಿ ದುರ್ಗಾದೇವಿಯ ಆಲಯಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ವಿಷ್ಣುವಿನ ಅವತಾರವಾದ ಪರಶುರಾಮರು ಇಲ್ಲಿ ತಾಯಿ ದುರ್ಗಾದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಜೊತೆಗೆ ಶ್ರೀ ಮಧ್ವಾಚಾರ್ಯರ ಬಾಲ್ಯದ ನೆನಪಿನ ಸ್ಥಳನೂ ಇದೆ ಅಂತೆ. ಹಾಗೆ ಪರಶುರಾಮರಿಗಾಗಿ ಇಲ್ಲೊಂದು ದೇವಸ್ಥಾನವನ್ನು ಸಹ ಕಟ್ಟಲಾಗಿದೆ. ಸುಮಾರು 5000 ವರ್ಷಗಳ ಹಿಂದೆಯೇ ಈ ಸ್ಥಳದಲ್ಲಿ ವಿಮಾನಗಳು ಹಾರಾಡ್ತಾ ಇದ್ವಂತೆ. ಅದಕ್ಕೆ ಈ ತಾಣವನ್ನು ವಿಮಾನಗಿರಿ ಅಂತಲೂ ಕರೀತಾರೆ. ಕಾರಣ, ತಾಯಿ ದುರ್ಗಾ ಪರಮೇಶ್ವರಿಯನ್ನು ಪರಶುರಾಮರು ಪ್ರತಿಷ್ಠಾಪಿಸಿದಾಗ ದೇವಾನುದೇವತೆಗಳು ವಿಮಾನದಿಂದ ಬಂದು ಪುಷ್ಪನಮನ ಸಲ್ಲಿಸಿದ್ರು ಅನ್ನೋ ಒಂದು ಕಥೆ ಇದೆ. ಹಾಗಾಗಿ ಇದಕ್ಕೆ ವಿಮಾನಗಿರಿ ಅಂತಲೂ ಕರೀತಾರೆ. ಉಡುಪಿಯಿಂದ ಸುಮಾರು 11 ಕಿಲೋಮೀಟರ್ ದೂರದಲ್ಲಿ ಈ ದೇವಾಲಯವೂ ಇದೆ. ಇಲ್ಲಿನ ಸ್ಥಳೀಯರು ತಾಯಿಯನ್ನು ಕುಂಜಾರಮ್ಮ ಅಂತ ಕರೀತಾರೆ. ತಾಯಿಯ ದರ್ಶನ ಪಡೆಯಲು ಸುಮಾರು 250ಕ್ಕೂ ಹೆಚ್ಚಿನ ಮೆಟ್ಟಿಲುಗಳನ್ನು ಹತ್ಕೊಂಡು ಬರಬೇಕು. ಒಳ್ಳೆಯ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಕೆಲವರಿಗೆ ನಡೆಯೋಕ್ಕಾಗಲ್ಲ, ವಯಸ್ಸಾದವರು ಇರ್ತಾರೆ, ಚಿಕ್ಕ ಮಕ್ಕಳಿರ್ತಾರೆ. ಹೀಗಿರುವಾಗ ಅವರ ಓನ್ ವೆಹಿಕಲೊಂದಿಗೆ ನೇರವಾಗಿ ದೇವಸ್ಥಾನ ತಲುಪಲು ರೋಡಿನ ವ್ಯವಸ್ಥೆಯೂ ಇದೆ. ಈ ಸುಂದರ ತಾಣದಲ್ಲಿ ಮಧ್ವಾಚಾರ್ಯರ 32 ಅಡಿ ಎತ್ತರದ ಏಕಶಿಲಾ ಪ್ರತಿಮೆಯೂ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಈ ದೇವಸ್ಥಾನ ಅದಮಾರು ಮಠದ ಆಡಳಿತಕ್ಕೆ ಒಳಪಟ್ಟಿದೆ. ದೇವಾಲಯದ ಪ್ರಶಾಂತವಾದ ಸ್ಥಳ, ಅದರ ಪ್ರಾಚೀನತೆ, ಸುತ್ತಲೂ ಹಸಿರಿನಿಂದ ತುಂಬಿದ ಜಾಗ, ತಾಯಿಯ ಭವ್ಯವಾದ ವಿಗ್ರಹ ಭಕ್ತರ ಹೃದಯದಲ್ಲಿ ಶಾಂತಿ ಸಮಾಧಾನವನ್ನು ನೀಡಿ ಸಂತೋಷಗೊಳಿಸುತ್ತದೆ. ಇದನ್ನು ಅನುಭವಿಸಲು ನೀವು ಒಮ್ಮೆ ಭೇಟಿ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.